ನಾನೊಬ್ಬ ಹಿಂದೂವಾಗಿ ವಿರೋಧವನ್ನು ಮಾಡ್ತೇನೆ. ಕಾರಣ ಏನು ಅಂತಂದರೆ, ಚಾಮುಂಡಿ ಬೆಟ್ಟ ಅದು ಹಿಂದೂಗಳಿಗೆ ಇರ್ತಕ್ಕಂಥ ಆಸ್ತಿ. ಅದು ಯಾರೋ ಮೊನ್ನೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟರು, ಹಿಂದೂ ಆಸ್ತಿ ಅಲ್ಲ ಇದು ಅಂತ. ಚಾಮುಂಡಿ ತಾಯಿ ಹಿಂದೂ ತಾನೆ, ಚಾಮುಂಡಿಯನ್ನು ಆರಾಧನೆ ಮಾಡೋರು ಹಿಂದೂಗಳು ತಾನೆ. ಹಾಗಾಗಿ ಅದು ಒಂದು. ಎರಡನೇದು, ಭಾನು ಮುಸ್ತಾಕರವರು ಬರೋದಾದರೆ ಬರಲಿ, ಆದರೆ ಅವರು ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆಯನ್ನು ಮಾಡಬೇಕು, ಹಣೆಗೆ ಕುಂಕುಮವನ್ನು ಇಡಬೇಕು, ಕೆನ್ನೆಗೆ ಅರಶಿನವನ್ನು ಇಡಬೇಕು, ಹಿಂದೂ ಸಂಸ್ಕೃತಿಯ ಪಾಲನೆಯನ್ನು ಮಾಡ್ತೀನಿ ಅಂತ ನೆಚ್ಚ ಅದನ್ನು ಒಪ್ಕೊಂಡು ಬರೋದಾದರೆ ನಮ್ಮೆಲ್ಲರದ್ದು ಅಭ್ಯಂತರ ಇಲ್ಲ. ಇಲ್ಲ ಅಂದರೆ ಧರ್ಮ ವಿರೋಧಿ ಕೆಲಸವನ್ನು ಈಗಿನ ಸರ್ಕಾರ ಮಾಡ್ತಿದೆ ಅಂತ ನಾನು ಭಾವಿಸೋದಲ್ಲ, ಸಾಮಾನ್ಯ ಜನರು ಭಾವಿಸ್ತಾರೆ. ಬೀದಿ ಬೀದಿಯಲ್ಲಿ ಚರ್ಚೆ ಆಗ್ತಿದೆ. ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು ನಿಮ್ಮ ಎಡಚರ ನೀತಿಗಳನ್ನು ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇಲ್ಲ, ಡಿ ಕೆ ಶಿವಕುಮಾರ್ ಅವರು ನಾನು ಹಿಂದೂವಾದಿ ಮತ್ತು ನಾನು ಆರ್ ಎಸ್ ಎಸ್ ಫೇವರ್ ಆಗಿರ್ತಕ್ಕಂಥವನು, ನಾನೊಬ್ಬ ಹಿಂದೂ, ನಾನು ಬೈ ಬರ್ತ್ ಹಿಂದೂ, ನಾನು ಮೈ ಡೆತ್ ಹಿಂದೂ ಅಂತೆಲ್ಲ ಏನು ಹೇಳ್ಕೊಂಡು ಬಂದ್ರಲ್ಲ, ಹಾಗಾಗಿ ಮೇಲ್ಗಡೆಯಿಂದ ಹೈಕಮಾಂಡು ಕಾಂಗ್ರೆಸ್ನವರು ಗುದ್ದಕ್ಕೆ ಶುರು ಮಾಡಿದ್ರು, ನೀನು ಕಾಂಗ್ರೆಸ್ಗೆ ದ್ರೋಹ ಬಗೆದಿದೆಯಾ ಹಾಗೆ ಹೀಗೆ ಅಂತ. ಸೊ ಆ ಕಾರಣದಿಂದ ಹೈಕಮಾಂಡ್ನ ಮೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಇವರು ಇದೊಂದು ತಂತ್ರವನ್ನು ಉಪಯೋಗಿಸಿದ್ರು. ಚಾಮುಂಡಿ ಬಾ ಮಾತೆಯನ್ನು ಬಲಿ ಕೊಡಲಿಕ್ಕೆ ಹೊರಟರು. ನಾನು ಡಿ ಕೆ ಶಿವಕುಮಾರ್ ಅವರಲ್ಲಿ ಮನವಿಯನ್ನು ಮಾಡ್ತೇನೆ, ಡಿ ಕೆ ಶಿವಕುಮಾರ್ ಅವರೇ, ನೀವು ಅಪಾರವಾದ ದೈವಭಕ್ತರು. ದೇವೇಗೌಡರು ಬಿಟ್ಟರೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ದೈವಭಕ್ತರು ನೀವು ಅಂತ ನಾನು ಭಾವಿಸ್ತೇನೆ. ದೇವೇಗೌಡರು ಪ್ರಧಾನಿಯಾದರು, ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು. ಆದರೆ ದೇವರ ಬುಡಕ್ಕೆ ಕೈ ಹಾಕ್ತಾ ಇದ್ದೀರಾ. ನೀವು ಮುಖ್ಯಮಂತ್ರಿ ಆಗೋದಿರಲಿ, ನಿಮ್ಮ ಮಂತ್ರಿ ಸ್ಥಾನ ಉಳಿಯೋದಿಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಉಳಿಯೋದಿಲ್ಲ. ಸೊ ಹಾಗಾಗಿ ಎಚ್ಚರಿಕೆಯಿಂದ ಮಾತಾಡಿ. ಚಾಮುಂಡಿ ಹೊಡೆದ್ರೆ ನಿಮಗೆಲ್ಲ ಬೀ ಬಿತ್ತು ಏಟು ಅಂತ ಗೊತ್ತಾಗಲ್ಲ. ಸೊ ಹಾಗೆ ಹೊಡಿತಾಳೆ ತಾಯಿ. ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಏಟು ಚಾಮುಂಡಮ್ಮ ಹೊಡೆಯೋದಕ್ಕಿಂತ ಮುಂಚೆ ಚಾಮುಂಡಮ್ಮನ ಭಕ್ತರಲ್ಲಿ ಕ್ಷಮೆಯನ್ನು ಕೇಳಿಕೊಂಡು ನೀವು ರಾಜಕಾರಣದಲ್ಲಿ ಮುಂದುವರೆದ್ರೆ ಒಳ್ಳೆಯದು ಅಂತ ನಾನು ಭಾವಿಸ್ತೇನೆ. ಇಲ್ಲ ಏನಾಗ್ಬಿಡುತ್ತೆ, ಪಾಪದ ಕೂಡ ತುಂಬ್ತಾ ಇದೆ ಅಂತ ಹೇಳ್ತಾರೆ. ಈ ಶ್ರೀಕೃಷ್ಣ ನೂರ ಒಂದು ತಪ್ಪುಗಳನ್ನು ಕ್ಷಮಿಸ್ತಾ ಬರ್ತಾರಂತೆ. ಸೊ ಹಾಗೆ ಸಿದ್ದರಾಮಯ್ಯನವರು ನನಗನ್ಸುತ್ತೆ ಅಂತ್ಯಕಾಲ ಅಂದರೆ ಮೀನ್ಸ್ ಅವರ ಪಾಪದ ಕೂಡ ತುಂಬ್ತಾ ಬರ್ತಿದೆ. ರಾಜಕಾರಣದ ಅಂತ್ಯಕಾಲ ಸಂಧ್ಯಾಕಾಲದಲ್ಲಿ ಅವರು ಇದ್ದಾರೆ. ಈ ಸಂದರ್ಭದಲ್ಲಾದರೂ ಅವರು ನಿಜವಾಗ್ಲೂ ನಾನೊಬ್ಬ ಸಿದ್ದರಾಮಯ್ಯ, ನನ್ನಲ್ಲಿ ರಾಮ ಇದ್ದಾನೆ ಅನ್ನೋದನ್ನು ತೋರಿಸ್ಕೋಬೇಕು. ಇಲ್ಲ ಹಿಂದೂಗಳಿಗೆ ದ್ರೋಹ ಮಾಡೋದಿಲ್ಲ ನಾನು ಅನ್ನುವುದನ್ನಾದರೂ ಅವರು ಆ ರೀತಿ ನಡವಳಿಕೆಯನ್ನು ಮಾಡ್ಕೊಳ್ಬೇಕು. ಅಲ್ಲಿ ಹೋಯ್ತಾರೆ, ಧರ್ಮಸ್ಥಳಕ್ಕೆ ಅವಮಾನವನ್ನು ಮಾಡ್ತಾರೆ, ಎಸ್ ಐ ಟಿಯನ್ನು ರಚನೆಯನ್ನು ಮಾಡ್ತಾರೆ. ಧರ್ಮಸ್ಥಳದ ಎಲ್ಲೆಲ್ಲೋ ಅಗದು ಧರ್ಮಸ್ಥಳ ಒಂದು ದೊಡ್ಡ ಕೆಟ್ಟ ಕ್ಷೇತ್ರ ಅನ್ನುವ ವಾತಾವರಣ ನಿರ್ ನಿರ್ಮಾಣ ಮಾಡಬೇಕು ಅಂತ ಸಿದ್ದರಾಮಯ್ಯನವರು ಯೋಚನೆಯನ್ನು ಮಾಡ್ತಾರೆ. ಇಲ್ಲಿ ಬರ್ತಾರೆ, ದಸರಾ ಉದ್ಘಾಟನೆ. ದಸರಾ ಇಡೀ ಪ್ರಪಂಚದಾದ್ಯಂತ ನೋಡ್ತಕ್ಕಂಥ ದಸರಾ.
ವಿಶ್ವವಿಖ್ಯಾತವಾಗಿರ್ತಕ್ಕಂಥ ದಸರಾ ಅದು ಚಾಮುಂಡಮ್ಮನ ಕೂರಿಸಿ ಮೆರವಣಿಗೆಯನ್ನು ಮಾಡ್ತಕ್ಕಂಥದ್ದು, ಹಿಂದೂಗಳಿಗೆ ಧಾರ್ಮಿಕ ಭಾವನೆ ಇರ್ತಕ್ಕಂಥದ್ದು, ಅದರ ಮೇಲೆ ಭಯ ಭಕ್ತಿ ಇರ್ತಕ್ಕಂಥದ್ದು. ಆನೆಯ ಅಂಬಾರಿಯಲ್ಲಿ ಚಾಮುಂಡಮ್ಮನ ಹೊತ್ತು ತಂದು ಹೊರಗಡೆ ಬಂದರೆ ಅಲ್ಲಿ ಜನರು ತನ್ನ ಮೈಯನ್ನು ಮರೆತು ಎರಡೂ ಕೈಗಳಿಂದ ಪ್ರಾರ್ಥನೆಯನ್ನು ಮಾಡ್ತಾ ನಿಲ್ತಕ್ಕಂಥದ್ದನ್ನು ಲಕ್ಷಾಂತರ ಜನ ಮಾಡೋದನ್ನು ನಾವು ನೋಡ್ತೀವಿ. ಅಂಥ ಚಾಮುಂಡಮ್ಮಂಗೆ ಅವಮಾನ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇವತ್ತುವರೆಗೂ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಂತ ಇವತ್ತುವರೆಗೂ ಅವರು ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಡಲಿಲ್ಲ. ಸಿದ್ದರಾಮಯ್ಯನವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ಸಿದ್ದರಾಮಯ್ಯನವರೇ, ಕೊಳ ತುಂಬೋಗ್ತಾ ಇದೆ, ನೀವು ರಾಜಕಾರಣದ ಸಂಧ್ಯಾಕಾಲದಲ್ಲಿ ಇದ್ದೀರಾ, ಹಾಗಾಗಿ ತುಂಬಿಸ್ಕೋಬೇಡಿ. ತುಂಬಿ ತುಳ್ಕಿದ್ರೆ ಅದು ಭಾಳ ಅವಮಾನ ಆಗ್ತದೆ ನಿಮಗೆ, ಹಾಗೆ ಮಾಡ್ಕೋಬೇಡಿ. ದಯಮಾಡಿ ಚಾಮುಂಡಮ್ಮನ ಭಕ್ತರಲ್ಲಿ ಕ್ಷಮೆಯನ್ನು ಕೇಳುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ನಾನು ಪ್ರಾರ್ಥಿಸ್ತೀನಿ.